Hi friends, good morning. Walk ಹಾಗೆ ಎಕ್ಸಸೈಸ್ ಎರಡು ಮುಗಿಸ್ಕೊಂಬಂದು ಟೀ, ಶುಂಠಿ ಹಾಗೆಯೇ ಸ್ವಲ್ಪ ಜೀರಿಗೆನ ಹಾಕಿ ಟೀ ಥರ ಕುದಿಸ್ಬಿಟ್ಟು ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಕುಡಿತಾ ಇದ್ದೀನಿ. ಯಾವುದೇ ರೀತಿ ಬೇರೆ ಇನ್ನು ನಾನು ಟೀಗಳನ್ನು ಸ್ಟಾರ್ಟ್ ಮಾಡಿಲ್ಲ, ಜಸ್ಟ್ ಇದೆ ನಾರ್ಮಲಾಗಿ ಶುಂಠಿ ಜೀರಿಗೆ ನೀರನ್ನೇ ಕುಡಿತಾ ಇದ್ದೀನಿ. ನಮ್ಮ ಬಾಡಿನೂ ಸಡನ್ನಾಗಿ ಹೊಂದ್ಕೊಬೇಕಲ್ವಾ, ಸಮ್ಮರ್ ಬೇರೆ ಇದೆ, ಹೀಟ್ ಆಗುತ್ತೆ ಅಂತ ಹೇಳಿ ಈಗ ಮೂರನೇ ದಿವಸದ ಡಯಟನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಆದರೆ ನೆಕ್ಸ್ಟ್ ಡೇಗಳಲ್ಲಿ ಫ್ಯಾಟ್ ಕಟ್ಟರ್ ಜ್ಯೂಸುಗಳು, ಟೀಗಳನ್ನು ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ನಾಳೆಯಿಂದ ವೀಡಿಯೋಸಲ್ಲಿ. ಸೊ ಈಗ ನೋಡಿ, ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈಗ ತಿಂಡಿ ಅಂತ ಮಾಡಿದ್ರೆ ನಾವು ಡಯಟ್ ಮಾಡೋರಿಗೆ, ವೇಸ್ಟ್ ವೆಯ್ಟ್ ಲಾಸ್ ಮಾಡೋರಿಗೆ ಮಾತ್ರ ಅಂತ ಮಾಡೋದಕ್ಕಾಗೋದಿಲ್ಲ. ಈಗಿನ ಬ್ಯುಸಿ ಲೈಫಲ್ಲಿ ಫ್ಯಾಮಿಲಿ ಇರುತ್ತಲ್ವ, ಮನೆ ಬಾಕ್ಸು ಇನ್ನೊಂದು ಮತ್ತೊಂದು ಅನ್ನೋ ತುಂಬ ಕೆಲಸ ಇರುತ್ತೆ. ಎರಡೆರಡು ತಿಂಡಿಗಳನ್ನು ಮಾಡೋದಕ್ಕಾಗಲ್ಲ. ಐಡಿಯಾ ಮಾಡಿಕೊಂಡು ಮನೆಯವ್ರಿಗೆ ಮತ್ತು ನಮಗೂ ವೆಯ್ಟ್ ಲಾಸ್ ಮಾಡೋರಿಗೆ ಆಗಬೇಕು, ಆ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಾಗೆಯೇ ಈರುಳ್ಳಿ, ಇವಾಗ ಸ್ಪ್ರಿಂಗ್ ಆನಿಯನ್ ಈಗ ಸೀಸನ್ ಅಲ್ವಾ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ತರಕಾರಿಗಳಿಗೆ ಬಂದರೆ ಬೀನ್ಸು, ಕ್ಯಾರೆಟು ಹಾಗೆ ಕ್ಯಾಪ್ಸಿಕಮ್ಮು, ಟೊಮೊಟೊ ಇದಿಷ್ಟನ್ನು ಹಾಕ್ಕೊಂಡಿದ್ದೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಸ್ವಲ್ಪ ನೀರನ್ನು ಹಾಕಿ ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ ಸಾಕು. ತರಕಾರಿ ಸ್ವಲ್ಪ ಬೇಯಲಿ ಅನ್ನೋದಕ್ಕೋಸ್ಕರ ಅಷ್ಟೇ, ಜೊತೆಯಲ್ಲೇ ಹಾಗೆ ಬೇಯಿಸ್ಕೊಳ್ಬೋದು ಎಣ್ಣೆಯಲ್ಲೇ. ನನಗೆ ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ರೀತಿ ಮಾಡ್ತೀನಿ. ಒಂದು ವಿಷಲ್ ಬಂದ ನಂತರ ರವೆಯನ್ನು ಒಂದು ಹದವಾಗಿ ಹುರ್ಕೊಂಡಿರಬೇಕು. ನೋಡಿ, ಇದು ಮೂರು ಜನಕ್ಕಾಗಷ್ಟು ತಿಂಡಿ ಮಾಡ್ತಾಯಿದ್ದೀನಿ ನಾನು. ಒಂದು ಕಾಲು ಕೆ ಜಿ ರವೆ ಹಾಕ್ಕೊಂಡ್ರೆ ನಮ್ಮ ಮನೆಗೆ ಸಾಕಾಗುತ್ತೆ. ಸೊಪ್ಪುಗಳಿಗೆ ಬಂದರೆ ನಾನು ಏನಾದರೂ ಸೊಪ್ಪು ತಂದರೆ ಯಾವುದಾದ್ರೂ ತಿಂಡಿಗಳಿಗಾಗುತ್ತೆ ಅಂತ ಒಂದು ಇಡೀ ಎತ್ತಿ ನನ್ನ ಸೈಡ್ಗೆ ಇಟ್ಟೇ ಇಟ್ಟಿರ್ತೀನಿ ಐಡಿಯಾ ಮಾಡಿ. ಹಾಗೆಯೇ ನೋಡಿ, ರವೆಗೆ ಬಿಸಿ ನೀರನ್ನು ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಲಿಕ್ಕೆ ಹೋಗಬೇಡಿ. ಬಿಸಿ ನೀರನ್ನು ಹಾಕಿದ ನಂತರ ಫೈನಲಿ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಸ್ಟವನ್ನು ಸಿಮ್ಮಲ್ಲಿಟ್ಟು ಲಿಡ್ಡನ್ನು ಮುಚ್ಚಿ ಎರಡು ಸೆಕೆಂಡ್ ಹಾಗೆ ಬಿಟ್ಬಿಡೋಣ. ಚೆನ್ನಾಗಿ ಕುಮ್ಮಲ್ಬೇಕು ರವೆ, ಆ ರವೆ ಚೆನ್ನಾಗಿ ಹಳ್ಕೊಳ್ಳೋ ಥರ ಆಗುತ್ತೆ. ಆ ರೀತಿ ಆದ್ರೇ ಉಪ್ಪಿಟ್ಟು ಚೆನ್ನಾಗಿರೋದು. ಸೊ ಈಗ ಉಪ್ಪಿಟ್ಟು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಬೆಳಗಿನ ತಿಂಡಿಗೆ ಇದು ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ನೋಡಿ ಈ ರೀತಿ ಇದೆ. ಇದು ಒಂದು ಕಪ್ಪಲ್ಲಿ ನಾನು ಅಳತೆ ಇಟ್ಕೊಂಡಿದ್ದೀನಿ, ಕರೆಕ್ಟಾಗಿ ನನಗೆ ಫುಲ್ ಅನಿಸುತ್ತೆ ಹೊಟ್ಟೆ. ಸೊ ಹಾಗೆಯೇ ಸ್ವಲ್ಪ ಮ್ಯಾಂಗೋ ಇತ್ತು, ಮ್ಯಾಂಗೋನು ಸಹ ತೊಗೊತಾ ಇದ್ದೀನಿ. ನಾನು ನನಗೆ ಉಪ್ಪಿನಕಾಯಿ ಜೊತೆ ಸಾರಿ ನನಗೆ ಉಪ್ಪಿಟ್ಟು ಜೊತೆ ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ ಅಂತ ನಾನು ಹಾಕ್ಕೊತೀನಿ. ಅದಾದ ನಂತರ ನೀರು ಯಾವ ಟೈಮಲ್ಲಿ ಕುಡಿಬೇಕೆ ಅಂದರೆ ನೋಡಿ, ನಾನು ತಿಂಡಿ ತಿಂದಿದ್ದಾದ ಮೇಲೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮಲ್ಲಿ ಮತ್ತು ಈ ರೀತಿ ನೀರನ್ನು ಕುಡಿದ್ಬಿಟ್ಟು ಸ್ವಲ್ಪ ಕಾಳುಗಳನ್ನು ಮೊಳಕೆ ಕಟ್ಟೋಣ ಅಂತ ಹೇಳಿ ಮೊಳಕೆ ಕಟ್ಟೋದಕ್ಕೆ ಮೊಳಕೆಗಳಲ್ಲಿ ಮೊಳಕೆ ಕಟ್ಟಿದ್ರೆ ತುಂಬ ತಂಪಾಗಿರುತ್ತೆ ಬೇಸಿಗೆ ಅಲ್ವಾ, ಇಲ್ಲ ಅನ್ನೋರು ಏನು ಮಾಡೋದಕ್ಕೆ ಆಗೋದಿಲ್ಲ. ಪಾತ್ರೆಯಲ್ಲೇ ನೆನೆಸ್ಕೊಳ್ಳಿ, ಹುರುಳಿಕಾಳು ಮತ್ತು ಅಳಸಂದ್ರಿ ಸ್ವಲ್ಪ ಹಾಕಿ ಮೊಳಕೆ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಈಗ ಬಿಸಿಲು ಟೈಮಲ್ಲಿ ಬೇಳೆ ಸಾಂಬಾರುಗಳು ತಿನ್ನೋದಕ್ಕೆ ಸ್ವಲ್ಪ ಅಷ್ಟಕ್ಕಷ್ಟೇ ದೂರನೇ ಅಂತಲೇ ಹೇಳ್ಬೋದು. ನಾನು ಈ ರೀತಿ ಮಾಡ್ಕೊಳ್ತೀನಿ. ಯಾವ ಸ ಯಾವ ಟೈಮಲ್ಲಿ ಯಾವ ರೀತಿ ಅಡುಗೆ ಮಾಡ್ಬೋದು, ಸೇಮ್ ಮನೇಲಿರೋಂತಹದೇ, ನಾವು ಇನ್ನೇನು ಎಕ್ಸ್ಟ್ರಾ ತಂದು ಮಾಡೋದೇನಿಲ್ಲ. ಇರೋಂತಹ ವಸ್ತುಗಳನ್ನೇ ಯಾವ ಟೈಮಲ್ಲಿ ಏನು ತಿನ್ನಬೇಕು ಅಂತ ನಾವು ಅದನ್ನು ಸ್ವಲ್ಪ ಆಲೋಚನೆ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಹಾಗೆಯೇ ನೋಡಿ, ಸ್ವಲ್ಪ ಸಾಂಬಾರು ಪುಡಿ ಖಾಲಿ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಿ. ಸ್ವಲ್ಪ ದಿಢೀರಂತ ಕಮ್ಮಿಯಾಗೆ ಮಾಡ್ಕೊತೀನಿ ಮಿಕ್ಸಿಯಲ್ಲಿ ಹಾಕ್ಕೊಂಡು. ಅದಕ್ಕೆ ಸ್ವಲ್ಪ ಒಣಮೆಣಸಿನ್ಕಾಯಿಗಳನ್ನು, ಈಗ ತುಂಬ ಬಿಸಿಲಿದೆ ಅಲ್ವಾ, ಒಣಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೊರಗಡೆ ಇಡ್ತಾಯಿದ್ದೀನಿ. ಸೊ ಇದಿಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮು ಹನ್ನೆರಡು ಗಂಟೆ ಆಗಿದೆ. ನಾನು ಅಡುಗೆ ಮನೆಗೆ ಬಂದರೆ ಅಡುಗೆ ಕೆಲಸ ಒಂದೇ ಅಂತಲೇ ನೋಡೋದಿಲ್ಲ, ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಕಾಳುಗಳನ್ನು ಒಣಗಿಸ್ಕೊಳೋದು, ಬೇರೆ ಕೆಲಸಗಳು ಎಲ್ಲನೂ ಸಹ ನಾನು ನೋಡಿಕೊಂಡು ಮಾಡ್ಕೊಳ್ತೀನಿ. ಈಗ ಟೈಮು ಹನ್ನೆರಡೂವರೆ ಆಗಿದೆ. ಸ್ವಲ್ಪ ಊಟಕ್ಕೆ ಇಟ್ಬಿಟ್ಟು ಹಾಗೆ ಬಿಸಿ ನೀರು ನೋಡಿ, ಊಟ ಮಾಡೋವಂಥ ಟೈಮಲ್ಲಿ ಒಂದೂವರೆ ಎರಡು ಗಂಟೆಗೆ ಊಟ ಮಾಡ್ತೀವಿ ಅಂದರೆ ಒಂದು ಗಂಟೆಯಲ್ಲಿ ಇನ್ನೂ ಮತ್ತೆ ಒಂದು ಚೊಂಬು ನೀರು ಕುಡಿಬೇಕು. ಸುಮಾರು ಒಂದು ದಿವಸಕ್ಕೆ ನಾಲ್ಕು ಲೀಟ್ರ್ ಬಿಸಿ ನೀರನ್ನು ಕುಡಿದ್ರೆ ಮಾತ್ರ ನಮಗೆ ಬಾಡಿಯಲ್ಲಿ ಫ್ಯಾಟ್ ಕಟ್ ಆಗೋದು. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಮೂರು ಅಥವಾ ನಾಲ್ಕು ದಿವಸದಲ್ಲಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮತ್ತು ತಿಂಡಿ ಮುಗಿದ ಮೇಲೆ ಹಾಗೆ ಕ್ಲೀನಿಂಗ್ ಕೆಲಸನೂ ಸಹ ನಾನು ಮುಗಿಸ್ಕೊಳ್ಬಿಡ್ತೀನಿ. ಪಾತ್ರೆನೂ ತೊಳೆದಿದ್ದಾಯಿತು. ಸೊ ನೋಡಿದ್ರಲ್ವ ಫ್ರೆಂಡ್ಸ್.
ಈಗ ನೋಡಿ ಸ್ವಲ್ಪ ಹಣ್ಣನ್ನು ತಿಂತಾಯಿದ್ದೀನಿ. ಚೇಪೆಕಾಯಿ ಮತ್ತು ಬಾಳೆಹಣ್ಣು ಸಪೋಟ ಇತ್ತು. ಒಂದು ಒಂದು ಗಂಟೆ ಹನ್ನೆರಡುವರೆ ಟೈಮಲ್ಲಿ ತಿಂದರೆ ಸಾಕಾಗುತ್ತೆ. ಬೇಕನ್ನಿಸಿದ್ರೆ ತಿನ್ನಿರಿ, ಇದೇ ಹಣ್ಣೇನು ತಿನ್ನಬೇಕಾಗಿಲ್ಲ. ನಿಮ್ಮ ಮನೇಲಿ ಯಾವ್ದು ಹಣ್ಣಿರುತ್ತೋ ಅದನ್ನೇ ತಿನ್ಕೊಳ್ಳಿ. ನಾನು ಚೇಪೆಕಾಯಿ ಮತ್ತು ಸಪೋಟ ಒಂದು ಬಾಳೆಹಣ್ಣಿತ್ತು, ಮಗಳು ಸಹ ಕೇಳಿದ್ಲು, ಸೊ ಇಬ್ರಿಗೂ ಆಗುತ್ತೆ ಅಂದ್ಬಿಟ್ಟು ಸಲಾಡ್ ಥರ ಮಾಡ್ತಾಯಿದ್ದೀನಿ. ಎಲ್ಲ ಒಂದೊಂದು ಫ್ರೂಟ್ಸನ್ನು ಹಾಕಿ. ಆದಷ್ಟು ಡಯಟ್ ಮಾಡೋರು ಶುಗರನ್ನು ಅವಾಯ್ಡ್ ಮಾಡಿದಷ್ಟು ಬೇಗ ನಾವು ವೆಯ್ಟ್ ಲಾಸ್ ಆಗ್ತೀವಿ. ನೋಡಿ, ಈ ಕಪ್ಪಲ್ಲಿ ಒಂದು ಅಳತೆ ಕಪ್ಪಲ್ಲಿ ನಾನು ತೊಗೊತಾ ಇದ್ದೀನಿ. ಈಗ ಅದಾದಮೇಲೆ ಹುರುಳಿಕಾಳು ಹಿಂದೆಯೇ ಸ್ವಲ್ಪ ಮೊಳಕೆ ಕಟ್ಟಿರೋದಿತ್ತು, ಅದನ್ನು ಹಾಕ್ಬಿಟ್ಟು ಈಗ ಮಧ್ಯಾಹ್ನಕ್ಕೆ ಸಾಂಬಾರು ಅಥವಾ ಗೊಜ್ಜು ಥರನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳಂತೂ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ನೆಕ್ಸ್ಟ್ ಈಗೂ ಸಹ ಮೊಳಕೆ ಕಟ್ಟಿಟ್ಟಿದ್ದೀನಿ. ಬಟ್ ಸ್ವಲ್ಪ ಕಾಳುಗಳನ್ನು ಬಳಸೋದ್ರಿಂದ ನಾರಿನಂಶ ಇರುತ್ತೆ, ನಮ್ಗೆ ಬೇಕಾಗಿರುವಂತಹ ಬಾಡಿಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಸಹ ಸಿಗುತ್ತೆ. ವೆಯ್ಟ್ ಲಾಸ್ ಮಾಡೋದಕ್ಕಂತೂ ತುಂಬ ಈಸಿ ಆಗುತ್ತೆ. ಹಾಗೆಯೇ ನಮಗೆ ಡಯಟ್ ಮಾಡೋರಿಗೆ ತುಂಬಾ ಒಂದು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಏನಿಲ್ಲ, ಸಿಂಪಲ್ಲಾಗಿ ಎರಡು ಒಂದು ಮೂರು ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ಗೊಜ್ಜಿಗೆ ಬದನೆಕಾಯಿ ಹಾಕ್ಕೊಳ್ಳೋರು ಹಾಕ್ಕೊಳ್ಬೋದು, ನಾನು ಬದನೆಕಾಯಿಯನ್ನು ಹಾಕ್ಕೊಳ್ತಾ ಇಲ್ಲ. ಹಾಗೆಯೇ ಸಾಂಬಾರಿಗೆ ಎರಡು ಈರುಳ್ಳಿ, ಒಗ್ಗರಣೆಗೆ ಒಂದು ಈರುಳ್ಳಿ, ಬೆಳ್ಳುಳ್ಳಿಯನ್ನು ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿಯನ್ನು ಬಿಡಿಸಿಟ್ಕೊಂಡಿದ್ದೀನಿ ಅದನ್ನು ಸಹ. ನೋಡಿ, ಇದು ಸಾಂಬಾರಿಗೆ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದೇ ಒಂದು ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಖಾರಕ್ಕೆ ಒಣಮೆಣಸಿನ್ಕಾಯಿ ಒಂದು ಹತ್ತು ಒಣಮೆಣಸಿನ್ಕಾಯಿ, ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಮೊಸರು, ಒಂದು ಮೊಸರು ಅಂದರೆ ಒಂದು ಮೂರು ನಾಲ್ಕು ಟೀ ಸ್ಪೂನ್ ಮೊಸರನ್ನು ಹಾಕ್ಕೊಂಡ ಹಾಕ್ಕೊಂಡಿದ್ದಾಯಿತು. ಅರ್ಧ ಟೀ ಸ್ಪೂನ್ ಅರಿಶಿನ, ಗರಂ ಮಸಾಲೆ, ಹಾಗೆ ಒಂದು ಎರಡು ದೊಡ್ಡ ಟೀ ಸ್ಪೂನಲ್ಲಿ ಧನಿಯಾ ಪುಡಿ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನೋಡಿ, ಈಗ ಒಗ್ಗರಣೆಗೆ ನಾನು ಏನು ಇಟ್ಕೊಂಡಿದ್ನಲ್ವ, ಸರಿ, ಸಾಸಿವೆ ಸಿಡಿಲಿ. ಅಷ್ಟರಲ್ಲಿ ಖಾರಕ್ಕೆ ಇಟ್ಕೊಂಡಿರೋಂತಹ ಒಣ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ರುಬ್ಕೊಳ್ಳೋಣ. ಹಾಗೆ ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಕರಿಬೇವು, ಈರುಳ್ಳಿಯನ್ನು ಹಾಕಿ ರುಬ್ಬಿರೋ ಅಂತಹ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ ನಂತರ ಧನಿಯಾ ಪುಡಿ, ಮೊಸರು ಮಿಶ್ರಣವನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮುದ್ದೆ ಅನ್ನ ಚೆನ್ನ ಮುದ್ದೆ ಅನ್ನಕ್ಕೂ ಚೆನ್ನಾಗಿರುತ್ತೆ ಮೊಳಕೆ ಕಾಳಿನ ಗೊಜ್ಜು. ಹಾಗೆಯೇ ನಾನು ಸಾಂಬಾರು ರೀತಿ ಮಾಡ್ತಾಯಿಲ್ಲ, ಗೊಜ್ಜು ರೀತಿಯೇ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರು ಕಂಟೆಸ್ಟೆನ್ಸಿ ಏನಿಲ್ಲ, ಗೊಜ್ಜು ರೀತಿಯೇ ಚಪಾತಿಗೂ ಆಗಬೇಕು, ಮುದ್ದೆ ಅನ್ನ ಮತ್ತು ಹಾಗೆ ಕಾಳು ತಿನ್ನೋದಕ್ಕೂ ಆಗುತ್ತೆ ಅಂತ ಈ ಐಡಿಯಾ ಮಾಡ್ಕೊಂಡು ನಾನು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರನ್ನು ತೊಳೆದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಚಿಗೆ ಉಪ್ಪು, ಹಾಗೆ ಶುಂಠಿ ಹಾಕಿರಲಿಲ್ಲ, ಬರೀ ಶುಂಠಿ ರುಬ್ಬಿದ್ದಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಹೆಸರು ಕಾಳನ್ನು ಹಿಂದೆಯೇ ಮೊಳಕೆ ಕಟ್ಟಿದ್ದಿತ್ತು, ಅದನ್ನು ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡು ತೊಳೆದಿರೋ ಅಂತಹ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಫೈನಲಿ ಈಗ ಮೊಳಕೆ ಕಾಳನ್ನು ಒಂದು ಬೌಲಿತ್ತು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ತೆಂಗಿನಕಾಯಿ ಬೇಕಂದರೂ ಸಹ ರುಬ್ಬಲಿಕ್ಕೆ ತೆಂಗಿನಕಾಯನ್ನು ಹಾಕ್ಕೊಳ್ಬೋದು. ನಾನು ತೆಂಗಿನಕಾಯನ್ನು ಹಾಕಲಿಲ್ಲ ಇಲ್ಲಿ, ಬರೀ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫೈನಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ಚೆಕ್ ಮಾಡಿ ಒಂದು ಸ್ವಲ್ಪ ಒಂದು ಕುದೆ ಬರೋದು ಬರೋದಕ್ಕೆ ಬಿಡಬೇಕು. ಒಂದು ಕುದೆ ಬಂದ ನಂತರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಸುಮಾರು ಒಂದು ಮೂರು ವಿಷಲನ್ನು ತೆಗೆಸ್ಕೊಳ್ಳೋಣ. ಈಗ ನೋಡಿ, ಮೂರು ವಿಷಲ್ ಬರೋದಕ್ಕೆ ಇಕ್ಕಿದ್ದೀನಿ. ಈಗ ಚಪಾತಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಮುದ್ದೆನೂ ಸಹ ತಿನ್ಬೋದು ನಾವು, ಚಪಾತಿನೇ ಅಂತಲೇ ಏನಿಲ್ಲ. ಬಟ್ ನನಗೆ ಚಪಾತಿ ಅಂದರೆ ಸ್ವಲ್ಪ ಇಷ್ಟ. ಅದರಲ್ಲೂ ಸಹ ಕ್ಯಾಲೋರಿ ಕಮ್ಮಿ ಇರುತ್ತಲ್ವ, ರಾಗಿ ತಿಂದಷ್ಟೇ ಆಗುತ್ತೆ. ಆದ್ದರಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವು ಮುದ್ದೆನೂ ತಿನ್ಕೊಳ್ಳಿ, ಪರವಾಗಿಲ್ಲ, ಅದೇನಿಲ್ಲ. ಆದಷ್ಟು ರೈಸನ್ನು ಅವಾಯ್ಡ್ ಮಾಡಿ ಅಷ್ಟೇ. ಈಗ ಸಾಂಬಾರು ಸಹ ವಿಷಲ್ ಬರ್ತಾ ಇದೆ. ಫೈನಲಿ ಚಪಾತಿ ಹಾಕಿದ್ದು ಆಯಿತು ಕೆಲಸ. ನೈಟ್ಗೂ ಅಂತ ಸೇರಿ ಸಾಂಬಾರು ಮಾಡಿರೋದು. ಸೊ ಓಕೆ ಫ್ರೆಂಡ್ಸ್, ನೋಡಿ ಇವತ್ತು ಬೆಳಗ್ಗೆಯಿಂದ ನಾನು ಈ ರೀತಿ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಇವತ್ತು ಎರಡು ಟೈಮ್ ನಾನು ಯಾವ ರೀತಿ ಊಟ ತೊಗೊಂಡಿದ್ದೆ, ಊಟನೇ ಆಗಿರ್ಬೋದು, ಬೆಳಗ್ಗೆ ತಿಂಡಿಗಾಗಿರ್ಬೋದು, ಯಾವ ರೀತಿ ತೊಗೊಂಡಿದ್ದೆ, ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೆ ಅನ್ನೋದು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕಾಗಿದೆ, ಸಪೋರ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಫೈನಲಿ ಕಾಳುಗೊಜ್ಜು, ಮೊಳಕೆ ಕಾಳುಗೊಜ್ಜು ರೆಡಿಯಾಗಿದೆ, ನೋಡ್ಬೋದು, ತುಂಬ ಚೆನ್ನಾಗಾಗಿದೆ.
ಮುದ್ದೆ ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸನ್ನು ಮಾಡಿಕೊಟ್ರೆ ಆಯಿತು. ಹಾಗೆ ಸೌತೆಕಾಯಿ ಚಪಾತಿ. ಇವತ್ತಿನ ನನ್ನ ಲಂಚ್ ಈ ರೀತಿ ಇತ್ತು ನೋಡಿ. ಎರಡು ಚಪಾತಿ, ಸೌತೆಕಾಯಿ ಕಾಳು. ಮಧ್ಯಾಹ್ನ ಹೊಟ್ಟೆ ಫುಲ್ ತಿನ್ನಿ. So okay friends.